ನಮಸ್ಕಾರ ಎಲ್ಲರಿಗೂ, ನಾನು Shanthala ಸಂತೋಷ್ ಮೈಂಡ್ ಮಂತ್ರ ಚಾನಲ್ ಇಂದ. ಹೇಗಿದ್ದೀರಾ ಎಲ್ಲರೂ? ಈ ದಿನ ನಾನು cyber bullying ಅಂದ್ರೆ ಅಂತರ್ಜಾಲದ ಬೆದರಿಸುವಿಕೆ ಈ ಒಂದು ವಿಷಯದ ಮೇಲೆ ಪ್ರಮುಖ ಅಂಶಗಳನ್ನ ನಿಮ್ಗೆಲ್ಲರಿಗೂ ತಲುಪಿಸ್ಬೇಕು ಅನ್ಕೊಂಡಿದ್ದೀನಿ. ಯಾಕೆ ಈ ವಿಷಯವನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮತ್ತು ಮಧ್ಯ ವಯಸ್ಸಿನಲ್ಲಿರುವವರು ಹಲವಾರು ಜನ ಈ ಒಂದು cyber bullying ಅಂದ್ರೆ ಅಂತರ್ಜಾಲದ ಬೆದರಿಸುವಿಕೆಗೆ ಆ, ಅವರು ಒಳಗಾಗಿ ಮಾನಸಿಕ ಹಿಂಸೆಯನ್ನ ಪಡ್ತಾ ಇದ್ದಾರೆ. ಹಲವಾರು ಸಮಸ್ಯೆಗಳನ್ನ ಅವರೇ ತಂದುಕೊಳ್ತಾ ಇದ್ದಾರೆ. ಸೊ ಈ ಒಂದು ವಿಷಯ ಪ್ರಸ್ತುತ ಎಲ್ಲರಿಗೂ ಸಹ ತಲುಪಿಸ್ಬೇಕು ಅನ್ನೋದಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಮಾಡ್ತಾ ಇರೋದು. ಏನಿದು cyber bullying ಅಂದ್ರೆ, ಅಂತರ್ಜಾಲದ ಮೂಲಕ ಅಂದ್ರೆ ಹಲವಾರು ಆನ್ಲೈನ್ ಅಪ್ಲಿಕೇಶನ್ಸ್ ಅನ್ನ ನಾವು ಯೂಸ್ ಮಾಡ್ತಾ ಇರ್ತೀವಿ, ಆಮೇಲೆ ಸಾಮಾಜಿಕ ಮಾಧ್ಯಮಗಳನ್ನ ಬಳಸ್ತಾ ಇರ್ತೀವಿ, ಆಮೇಲೆ ಮೊಬೈಲ್ಗಳಲ್ಲಿ ಹಲವಾರು ಗೇಮಿಂಗ್ ಗೇಮಿಂಗ್ ಅಪ್ಲಿಕೇಶನ್ಗಳನ್ನ ಬಳಸ್ತಾ ಇರ್ತೀವಿ. ಹೀಗೆ ಅಂತರ್ಜಾಲದಲ್ಲಿ ನಾವು ಬಳಸುತ್ತಿರುವ ಅಪ್ಲಿಕೇಶನ್ಗಳ ಮೂಲಕ ಯಾರಾದ್ರೂ ನಮ್ಮನ್ನ ಬೆದರಿಸ್ತಾ ಇದ್ದಾರೆ ಅಂದ್ರೆ ಅದನ್ನು ನಾವು cyber bullying ಅಂತ ಕರಿತೀವಿ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ, ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಫೋನ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಆಮೇಲೆ ಹಲವಾರು ಅಪ್ಲಿಕೇಶನ್ಗಳು ಯಾವುದೇ ನಿರ್ಬಂಧನೆ ಇಲ್ಲದೆ ಮಕ್ಕಳಿಗೂ ಸಹ ಅವರ ಒಂದು ಗೇಮ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದಕ್ಕೆ ಅವು ಅನುಮತಿಗಳನ್ನ ಕೊಡ್ತಾ ಇರ್ತಾರೆ. ಸೊ ಹೀಗೆ ಹೀಗೆ ಅನುಮತಿಯನ್ನ ಕೊಟ್ಟಾಗ ಅವರು ಹಲವಾರು ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡ್ತಾ ಇರ್ತಾರೆ. ಮಕ್ಳುನು ಸಹ, ಆಮೇಲೆ ಮಧ್ಯ ವಯಸ್ಸಿನಲ್ಲಿರುವವರು ಸಹ ಸರಿಯಾದ ಒಂದು ಮಾಹಿತಿಯನ್ನ ಕಲೆ ಹಾಕ್ದೇನೆ ಅವರ ಒಂದು ಹಲವಾರು ವಿಷಯಗಳು ಅಂದ್ರೆ ವೈಯಕ್ತಿಕ ವಿಷಯಗಳಿರಬಹುದು, ಫೋಟೋಸ್ ಇರಬಹುದು, ಅವರ ಒಂದು ಹೆಸರು ವಿಳಾಸ ಇರಬಹುದು, ಅಥವಾ ಅವರ ಒಂದು ವೃತ್ತಿ ಜೀವನದ ಒಂದು ವಿಷಯಗಳಿರಬಹುದು. ಹೀಗೆ ಜನರ ವೈಯಕ್ತಿಕ ವಿಷಯಗಳ ಮಾಹಿತಿಗಳನ್ನು ಕಲೆ ಹಾಕುವುದನ್ನು ಸಹ ಈ ಒಂದು ನಾವು ಅಪ್ಲಿಕೇಶನ್ಗಳಲ್ಲಿ ನೋಡಬಹುದು. ನಾವು ಸರಿಯಾದ ಒಂದು ನಿರ್ಬಂಧನೆ ಅಂದ್ರೆ ನಮ್ಮ ಒಂದು ವೈಯಕ್ತಿಕ ವಿಷಯಗಳನ್ನ ನಾವು ಸರಿಯಾಗಿ ರಕ್ಷಣೆ ಮಾಡಲು ಹಲವಾರು ಸೆಟ್ಟಿಂಗ್ಗಳ ಇರುತ್ತೆ. ಸೊ ಆ ಸೆಟ್ಟಿಂಗ್ಗಳನ್ನ ನಾವು ಮಾಡ್ಕೊಂಡಾಗ ನಮ್ಮ ಒಂದು ಮೊಬೈಲ್ನಲ್ಲಿ ಇರಬಹುದು, ಲ್ಯಾಪ್ಟಾಪ್ಗಳಲ್ಲಿ ಇರಬಹುದು, ಯಾವುದೇ ಅನಾವಶ್ಯಕ ಮಾಹಿತಿಯನ್ನ ಬೇರೆಯವರಿಗೆ ತಲುಪಿಸುವುದಿಲ್ಲ ನಮ್ಮ ಆ ಒಂದು ಅಪ್ಲಿಕೇಶನ್ಗಳು. ಆದರೆ ಕೆಲವೊಂದು ಸರಿ ಏನಾಗುತ್ತೆ, ಸರಿಯಾದ ನಮ್ಮ ತಿಳುವಳಿಕೆ ಇಲ್ಲದೆ ಇರ್ಬೇಕಾದ್ರೆ ನಮ್ಮ ಹಲವಾರು ವಿಷಯಗಳು ನಮಗೆ ಗೊತ್ತಿಲ್ಲದೇನೆ ಬೇರೆಯವರ ಕೈಗೆ ಸೇರ್ತಾ ಇರುತ್ತೆ. ಇದರಿಂದ ನಮಗೆ ಹಲವಾರು ಸರಿ ಏನಾಗುತ್ತೆ, ಸಮಸ್ಯೆಗಳು ಬರ್ತಾ ಇರುತ್ತೆ. ಸೊ ಇಲ್ಲಿ ಮಕ್ಕಳು ಇರಬಹುದು, ಮಧ್ಯ ವಯಸ್ಸಿನಲ್ಲಿರಬಹುದು, ಯಾರ ಜೊತೆಗಾದ್ರೂ ಸಹ ಸ್ನೇಹವನ್ನ ಬೆಳೆಸ್ತಾ ಇದ್ದಾರೆ ಅಥವಾ ಯಾರಾದ್ರೂ ಅವ್ರಿಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾ ಇದ್ದಾರೆ ಆನ್ಲೈನ್ ಅಪ್ಲಿಕೇಶನ್ಗಳಲ್ಲಿ ಅಂದಾಗ ಅವುಗಳನ್ನ ಫಸ್ಟ್ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋಕಿನ ಮುಂಚೆ ಆ ವ್ಯಕ್ತಿಗಳು ನಮಗೆ ಗೊತ್ತಿದಾರಾ, ಇವರು ಯಾವ ಒಂದು ಅಂದ್ರೆ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಏನು ಹಲವಾರು ವಿಷಯಗಳನ್ನ ನಾವು ಮೊದಲು ಕಲೆ ಹಾಕ್ಬೇಕಾಗತ್ತೆ. ಅಥವಾ ನಮಗೆ ಯಾರೇ ಒಬ್ರು ವ್ಯಕ್ತಿ ಗೊತ್ತಿಲ್ಲ ಅಂದಾಗ ಅವರ ಒಂದು ಫ್ರೆಂಡ್ ರಿಕ್ವೆಸ್ಟ್ ಅನ್ನ ನಾವು ಆಕ್ಸೆಪ್ಟ್ ಮಾಡ್ಕೊಳ್ಬಾರ್ದು. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಸಹ ನಿಮ್ಗೆಲ್ಲರಿಗೂ ಗೊತ್ತು, ಹಲವಾರು ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಸ್ನೇಹಿತರನ್ನ ಮಾಡ್ಕೊಳ್ತಾ ಇರ್ತಾರೆ. ಇದರಿಂದ ಹಲವಾರು ವೈಯಕ್ತಿಕ ವಿಷಯಗಳನ್ನ ಅವ್ರ ಜೊತೆಗೆ ಹಂಚ್ಕೊಳ್ತಾ ಇರ್ತಾರೆ. ಅವರ ಹೆಸರು ಇರಬಹುದು, ವಿಳಾಸ ಇರಬಹುದು, ಫೋಟೋಸ್ ಇರಬಹುದು, ಅಥವಾ ಹಲವಾರು ವಿಷಯಗಳು, ವೈಯಕ್ತಿಕ ವಿಷಯಗಳನ್ನ ಹಂಚ್ಕೊಳ್ತಾ ಇರ್ತಾರೆ. ಇವು ಕೆಲವೊಂದು ಸರಿ ಅವರಿಗೆ ಗೊತ್ತಿಲ್ಲದೇನೆ ಅವರ ಒಂದು ಮಾನಸಿಕ ನೆಮ್ಮದಿಯನ್ನ ಹಾಳು ಮಾಡ್ತಾ ಇದೆ. ಹಲವಾರು ವ್ಯಕ್ತಿಗಳು cyber bullying ಅಂದ್ರೆ ಏನ್ ಮಾಡ್ತಾ ಇದ್ದಾರೆ, ವ್ಯಕ್ತಿಗಳನ್ನ ಹೆದರಿಸ್ತಾ ಇದ್ದಾರೆ. ನಿಮ್ಮ ಒಂದು ಈ ಮಾಹಿತಿಯನ್ನ ನಾವು ಹೊರಗಡೆ ಬೇರೆಯವ್ರಿಗೆ ಹೇಳ್ತೀವಿ ಅಥವಾ ಈ ಒಂದು ವಿಷಯವನ್ನ ತಿಳಿಸ್ತೀವಿ. ಗೊತ್ತಿಲ್ಲದಿರುವ ಅಪ್ಲಿಕೇಶನ್ಗಳ ಮೂಲಕ ವ್ಯಕ್ತಿಗಳು ಪರಿಚಯ ಆದಾಗ ಅವರು ನಿಮ್ಮ ಮಾಹಿತಿಗಳನ್ನ ದುರುಪಯೋಗ ಪಡಿಸಿಕೊಳ್ಳುವ ಒಂದು ಚಾನ್ಸಸ್ ತುಂಬಾ ಇರುತ್ತೆ. ಸೊ ಈ ಒಂದು ಅವಶ್ಯಕ ಮಾಹಿತಿಯನ್ನ ನೀವು ಎಲ್ಲರೂ ಸಹ ತಿಳ್ಕೊಂಡಿರ್ಬೇಕು. ಮಕ್ಕಳಿಗೆ ಮನೆಯಲ್ಲಿರುವ ಪೋಷಕರು ಮೊದಲು ಹೇಳ್ಬೇಕು, ಯಾವುದಾದ್ರೂ ಒಂದು ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿ ನೀವು ಆ ಒಂದು ಅಪ್ಲಿಕೇಶನ್ ಅನ್ನ ಉಪಯೋಗ ಮಾಡ್ತಾ ಇದ್ದೀರಿ ಅಂದ್ರೆ ಅದರಿಂದ ನಿಮಗೆ ಯಾವುದೇ ಒಂದು ಸಮಸ್ಯೆ ಬಾರದ ರೀತಿಯಂತೆ ಎಲ್ಲಾ ಸೆಟ್ಟಿಂಗ್ಗಳನ್ನು ಸಹ ನೀವು ಮಾಡ್ಕೊಳ್ಬೇಕಾಗತ್ತೆ. ಅಂತರ್ಜಾಲದ ಬೆದರಿಸುವಿಕೆ, cyber bullying ಪ್ರಕರಣಗಳು ಹಲವಾರು ಇತ್ತೀಚಿನ ದಿನಗಳಲ್ಲಿ ಪ್ರಕರಣಗಳು ಜಾಸ್ತಿ ನಾವು ನೋಡ್ತಾ ಇದ್ದೀವಿ. ಆಮೇಲೆ ಇದಕ್ಕೆ ಮಕ್ಕಳನ್ನು ಸಹ ಹಲವಾರು ಜನ ಗುರಿಯಾಗ್ತಾ ಇದ್ದಾರೆ. ಸೊ ಇಲ್ಲಿ ಪೋಷಕರ ಪಾತ್ರನೂ ಸಹ ನಾವು ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಮಕ್ಕಳಿಗೆ ಮನೆಯಲ್ಲಿ ಮೊದಲೇ ತಿಳಿ ಹೇಳ್ಬೇಕು, ಯಾರಾದ್ರೂ ನಿಮ್ಗೆ ಭಯ ಪಡಿಸ್ತಾ ಇದ್ರೆ, ಬೆದರಿಸ್ತಾ ಇದ್ರೆ ನಿನ್ನ ಒಂದು ಫೋಟೋಸ್ ಅನ್ನ ತೋರಿಸಿ ಅಥವಾ ನಿನ್ನ ಒಂದು ವಿಷಯದ ವೈಯಕ್ತಿಕ ವಿಷಯದ ಬಗ್ಗೆ ಮಾತನಾಡಿ ನಿನಗೆ ಹಿಂಸೆಯನ್ನ ಕೊಡ್ತಾ ಇದ್ರೆ ಅಂತರ್ಜಾಲದಲ್ಲಿ ಅದನ್ನ ನಮಗೆ ತಿಳಿ ಹೇಳು, ನಾವು ಅವುಗಳನ್ನ ಹೇಗೆ ನಿನಗೆ ನಿಭಾಯಿಸ್ಬೇಕು ಅಂತ ಹೇಳ್ಕೊಡ್ತೀವಿ. ಈ ಎಲ್ಲಾ ವಿಷಯಗಳನ್ನು ಸಹ ಮಕ್ಕಳಿಗೆ ಸರಿಯಾಗಿ ಪೋಷಕರು ತಿಳಿ ಹೇಳ್ಬೇಕಾಗತ್ತೆ. ಈ ಒಂದು ಅಂತರ್ಜಾಲದ ಬೆದರಿಸುವಿಕೆ ಇವುಗಳನ್ನ ಹೇಗೆ ತಡೆಗಟ್ಟಬಹುದು ಅಂದ್ರೆ, ಯಾವುದೇ ಒಂದು ವಿಷಯ, ವೈಯಕ್ತಿಕ ವಿಷಯಗಳನ್ನ ಎಲ್ಲರ ಜೊತೆಗೂ ಸಹ ಹಂಚಿಕೊಳ್ಳುವುದನ್ನ ನೀವು ತಡೆಗಟ್ಟಬೇಕಾಗತ್ತೆ. ನಿಮಗೆ ಗೊತ್ತಿರದ ವ್ಯಕ್ತಿಗಳು ಫ್ರೆಂಡ್ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದಾಗ ಅವುಗಳನ್ನ ಆಕ್ಸೆಪ್ಟ್ ಮಾಡಬೇಡಿ. ಯಾವುದೇ ವೈಯಕ್ತಿಕ ಮತ್ತು ಇಂಪಾರ್ಟೆಂಟ್ ವಿಷಯಗಳನ್ನ, ಪ್ರಮುಖ ವಿಷಯಗಳನ್ನ ನಿಮಗೆ ಗೊತ್ತಿರದ ವ್ಯಕ್ತಿಗಳ ಜೊತೆಗೆ ಅಂತರ್ಜಾಲದಲ್ಲಿ ಅವುಗಳನ್ನ ಹಂಚಿಕೊಳ್ಳಬೇಡಿ. ಆಮೇಲೆ ನಿಮಗೆ ಗೊತ್ತಿರದ ಯಾವುದೇ ಹೊಸ ಹೊಸ ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡುವ ಮೊದಲು ಅವು ಎಂತಹ ಅಪ್ಲಿಕೇಶನ್ಗಳು, ಅದರ ಒಂದು ನಿರ್ಬಂಧನೆಗಳೇನು, ಆಮೇಲೆ ನಿಮ್ಮ ಒಂದು ಮಾಹಿತಿಗಳನ್ನ ಅವುಗಳಿಗೆ ಸೇರದ ಹಾಗೆ ಯಾವೆಲ್ಲ ಸೆಟ್ಟಿಂಗ್ಗಳನ್ನ ನೀವು ಮಾಡ್ಕೊಂಡಿರ್ಬೇಕು ಅನ್ನೋದನ್ನ ಸಹ ಗಮನದಲ್ಲಿಟ್ಕೊಂಡಿರ್ಬೇಕಾಗತ್ತೆ.
ಈ ಒಂದು cyber bullying ಇವುಗಳಿಂದ ದೂರ ಇರಲು ಮೊದಲು ನಿಮ್ಮ ಪೋಷಕರಿಗೂ ಸಹ ನೀವು ಯಾವೆಲ್ಲ ಒಂದು ಅಪ್ಲಿಕೇಶನ್ಸ್ ಗಳನ್ನ ಡೌನ್ಲೋಡ್ ಮಾಡ್ತಾ ಇದ್ದೀರೋ ಅವುಗಳನ್ನ ಅವ್ರಿಗೂ ಒಂದ್ಸರಿ ತಿಳಿ ಹೇಳಿ. ಆಮೇಲೆ ಯಾವುದೇ ಒಂದು ಸಮಸ್ಯೆ ಬಂದಾಗ, ಅಂದ್ರೆ ಯಾರಾದ್ರೂ ನಿಮ್ಮನ್ನ ಬೆದರಿಸ್ತಾ ಇದ್ರೆ ಅಂತರ್ಜಾಲದಲ್ಲಿ ಯಾವ್ದಾದ್ರೂ ಅಹಿತಕರ ವಿಷಯವನ್ನ ನಿಮಗೆ ಹೇಳ್ತಾ ಇದ್ರೆ, ಮಾನಸಿಕವಾಗಿ ನಿಮಗೆ ಹಿಂಸೆ ಕೊಡ್ತಾ ಇದ್ರೆ ಅವುಗಳನ್ನ ಮುಚ್ಚಿಡಬೇಡಿ. ಮಕ್ಕಳಾದ್ರೆ ಪೋಷಕರ ಹತ್ರ ಮೊದಲು ಅವುಗಳನ್ನ ಹೇಳ್ಕೊಳ್ಳಿ. ಅಥವಾ ಪೋಷಕರಿಗೆ ಹೇಳಿದ್ಮೇಲೂ ಸಹ ನಿಮಗೆ ಆ ಒಂದು ಸಮಸ್ಯೆಗಳನ್ನ ಸರಿಪಡಿಸೋದಕ್ಕೆ ಆಗ್ತಾ ಇಲ್ಲ ಅಂದಾಗ ನಿಮ್ಮ ಹತ್ತಿರದಲ್ಲಿರುವ ರಕ್ಷಣಾ ಠಾಣೆಯನ್ನ ನೀವು ಭೇಟಿ ಮಾಡಿ. ಇಲ್ಲ ನಮ್ಗೆ ಅಲ್ಲಿನೂ ಹೋಗಿ ಸಹ ಹೋಗಕ್ ಆಗಲ್ಲ ಅಂತ ನಿಮ್ಗೆ ಅನಿಸ್ತಾ ಇದ್ರೆ ಸೈಬರ್ ಕ್ರೈಮ್ ಸಹಾಯವಾಣಿ ಒನ್ ನೈನ್ ತ್ರೀ ಜೀರೋ ಈ ಒಂದು ಸಂಖ್ಯೆಗೆ ನೀವು ಕರೆ ಮಾಡಿ ನಿಮ್ಮ ಒಂದು ಸಮಸ್ಯೆಗಳನ್ನ ಅವರಿಗೆ ತಿಳಿ ಹೇಳಬಹುದು. ಸೊ ಈ ಎಲ್ಲಾ ವಿಷಯಗಳನ್ನು ಸಹ ಇತ್ತೀಚಿನ ದಿನಗಳಲ್ಲಿ ಪ್ರಸ್ತುತ ಅಂತ ನನಗನ್ನಿಸ್ತಾ ಇದೆ. ಮಕ್ಕಳು, ತರುಣ ತರುಣಿಯರು ಮತ್ತು ಮಧ್ಯ ವಯಸ್ಸಿನಲ್ಲಿರುವವರು ಹಲವಾರು ಜನ ಈ ಒಂದು cyber bullying ಅಂತರ್ಜಾಲದ ಬೆದರಿಸುವಿಕೆಗೆ ಒಳಗಾಗಿದ್ದಾರೆ, ಮಾನಸಿಕವಾಗಿ ಹಿಂಸೆ ಪಡ್ತಾ ಇದ್ದಾರೆ. ಇದರಿಂದ ಹೇಗೆ ಹೊರಗ್ ಬರ್ಬೇಕು ಅನ್ನೋದನ್ನು ಸಹ ಆಲೋಚನೆ ಮಾಡ್ತಾ ಇದ್ದಾರೆ. ಹೀಗೆ ಈ ತರದ ಸಮಸ್ಯೆಗಳು ನೀವು ಎದುರಿಸ್ತಾ ಇದ್ರೆ ಇವುಗಳನ್ನ ಮುಚ್ಚಿಡದೆ ಮನೆಯಲ್ಲಿರುವ ಕುಟುಂಬಸ್ಥರಿಗೆ ಮೊದಲು ಹೇಳಿ, ಮಕ್ಕಳಿಗೂ ಸಹ ತಿಳಿ ಹೇಳಿ. ಯಾರಾದ್ರೂ ನಿಮಗೆ ಬೆದರಿಸ್ತಾ ಇದ್ರೆ, ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ, ಅವುಗಳನ್ನ ನಮಗೆ ಹೇಳಿ ಅಂತ ಪೋಷಕರು ಮಕ್ಕಳಿಗೂ ಸಹ ಸರಿಯಾಗಿ ತಿಳಿ ಹೇಳ್ಬೇಕಾಗತ್ತೆ. cyber bullying ಇಂದ ಮನುಷ್ಯನಿಗೆ ಅಂದ್ರೆ ವ್ಯಕ್ತಿಗಳಲ್ಲಿ ಒಂದು ಅವಮಾನ, ಆಮೇಲೆ ನಿರಾಸೆ, ಭಯ, ದುಃಖ, ಆತಂಕ ಇವೆಲ್ಲನೂ ಸಹ ಜಾಸ್ತಿ ಆಗತ್ತೆ. ಅವರಿಗೆ ಈ ಒಂದು ಸಮಸ್ಯೆಯಿಂದ ಹೇಗೆ ಹೊರಗ್ ಬರ್ಬೇಕು ಅನ್ನೋದರ ಆಲೋಚನೆ ಪ್ರತಿನಿತ್ಯ ಅವರ ಮನಸ್ಸಿನಲ್ಲಿ ಇರುತ್ತೆ. ಕೆಲವು ವೈಯಕ್ತಿಕ ವಿಷಯಗಳನ್ನ ಬೇರೆಯವರ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಆಗೋದಿಲ್ಲ. ಅಂದ್ರೆ ನನ್ನ ಈ ವಿಷಯಗಳು ವ್ಯಕ್ತಿಗಳು, ಬೇರೆ ವ್ಯಕ್ತಿಗಳು ನನಗೆ ಹೇಳಿ ಬೆದರಿಸ್ತಾ ಇದ್ದಾರೆ ಅನ್ನುವ ಒಂದು ವಿಷಯ ಬೇರೆಯವರಿಗೆ ಹೇಳ್ದೇನೆ ಮನುಷ್ಯ ಹಲವಾರು ವ್ಯಕ್ತಿಗಳು ಮಾನಸಿಕವಾಗಿ ಹಿಂಸೆಯನ್ನ ಅನುಭವಿಸ್ತಾ ಇರ್ತಾರೆ. ಸೊ ಈ ವಿಷಯ ಚಿಕ್ಕದಾಗಿ ಕಂಡ್ರೂ ಸಹ ಅವರ ಒಂದು ಮಾನಸಿಕ ನೆಮ್ಮದಿಯನ್ನ ಹಾಳು ಮಾಡ್ತಾ ಇರುತ್ತೆ. ಸೊ ಈ ವಿಷಯವನ್ನ ಮುಚ್ಚಿಡದೆ ನಿಮ್ಮ ಜೊತೆಗಿರುವವರ ಜೊತೆಗೆ ಈ ವಿಷಯಗಳನ್ನ ಹೇಳಿಕೊಳ್ಳಿ. ಈ ಒಂದು ಅಂತರ್ಜಾಲದ ಬೆದರಿಸುವಿಕೆಯಿಂದ ಹೊರಗಡೆ ಬನ್ನಿ ಮತ್ತು ನಿಮ್ಮ ಮಾನಸಿಕ ಆರೋಗ್ಯವನ್ನು ಸಹ ಕಾಪಾಡಿಕೊಳ್ಳಿ. ವಿಷಯ ಹೇಗಿತ್ತು ಅಂತ ನೀವು ನನ್ಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.